ಏನು ಇವತ್ತು ಭಾರತ ಸರ್ಕಾರ ವಿಶ್ವ ಸಂಸ್ಥೆಯ ಅಂಗ ಏನು ಇವತ್ತು ಅಡಿಕೆನ ಬೆಳೀತಾ ಇರೋದು, ಅಡಿಕೆನೇ ಕ್ಯಾನ್ಸರ್ ಅಂತ ಒಂದು ವರದಿಯನ್ನು ಕೊಟ್ಟಿದೆ. ಅದು ಸುಳ್ಳು. ಯಾಕಂದರೆ ಪುರಾತನ ಕಾಲದಿಂದ ಸುಮಾರು ಇನ್ನೂರು ಮುನ್ನೂರು ಐನೂರು ವರ್ಷದಿಂದನೂ ಅಡಿಕೆ ತಾಂಬೂಲಕ್ಕೆ ಅಡಿಕೆ ಎಲೆ ಅಂತ ಹೇಳಿ ಇವತ್ತು ಆರೋಗ್ಯಕರವಾದ ಅಡಿಕೆ. ಇವತ್ತು ಆ ಅಡಿಕೆ ತಿಂದಿದ್ರೆ ನಾವು ಆರೋಗ್ಯವಾಗಿದ್ದೀವಿ, ಜೀರ್ಣಕ್ರಿಯೆ ಆಗತ್ತೆ ಮತ್ತು ಹಲವಾರು ಮೆಡಿಸಿನಲ್ಲಿ ಅಡಿಕೆ ಬೆಳೆಸ್ತಿದ್ದಾರೆ ಇವತ್ತು. ಇವತ್ತು ಅಡಿಕೆ ನಮಗೆ ಆರೋಗ್ಯಕರವಾದ ಅಡಿಕೆ ಅಂತ ನಾವು ಹೇಳ್ತೀವಿ. ರೈತರು ಅವರು ಬಂದು ಯಾವುದೋ ಒಂದು ಸಂಸ್ಥೆನ ಇದು ರಾಜಕೀಯ ಕುತಂತ್ರದಿಂದ ವರದಿ ವಿಶ್ವ ಅಂಗ ಸಂಸ್ಥೆಗೆ ಡಬ್ಲ್ಯೂ ಹೆಚ್ ಒ ಅಂತ ಇದೆ, ಆ ಸಂಸ್ಥೆಗೆ ಬೇರೆ ಒಂದು ಸುಳ್ಳು ವರದಿ ಕೊಟ್ಟಿದ್ದಾರೆ, ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತಂತ ಹೇಳಿ. ಇದು ದೊಡ್ಡ ಸುಳ್ಳು ಸುದ್ದಿ. ಯಾಕಂದರೆ ಅಡಿಕೆನೇ ಇವತ್ತು ನಮಗೆ ಆರೋಗ್ಯಕರವಾದ ಅಡಿಕೆ ಇದೆ. ಹಳ್ಳಿ ವಾತಾವರಣದಲ್ಲಿ ಪ್ರತಿಯೊಬ್ಬರು ಅಡಿಕೆ ಎಲೆ ಇವತ್ತು ನಾವು ತಿಂತಾನೆ ಇದ್ದೀವಿ. ಮದುವೆ ಸಮಾರಂಭಗಳಲ್ಲಿ ತೊಗೊಳ್ತೀವಿ ಮತ್ತು ದೇವತಾ ಕಾರ್ಯಕ್ರಮದಲ್ಲೂ ಅಡಿಕೆ ಎಲೆ ಬೇಕೇ ಬೇಕು. ತಾಂಬೂಲ ಇರಲಿಲ್ಲ ಅಂದರೆ ನಮಗೆ ಅದು ಆರೋಗ್ಯವಾದ ಇದೇ ಇಲ್ಲ ಅಂತೇಳಿ ಇವತ್ತು ಊಟ ಆದಮೇಲೆ ನಾವು ಅಡಿಕೆ ಎಲೆ ತಿಂದೇ ತಿಂತೀವಿ. ಯಾಕಂದರೆ ಜೀರ್ಣಕ್ರಿಯೆ ಚೆನ್ನಾಗಿದೆ, ಆರೋಗ್ಯವಾಗಿದೆ. ಇವತ್ತು ಅರವತ್ತು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಅಜ್ಜ ಅಜ್ಜಿಂದಿರು ಎಲ್ಲರೂ ಇದ್ದಾರೆ. ಅವ್ರಿಗೆ ಕೇಳ್ರಿ, ಅವ್ರು ಇವತ್ತಿಗೂ ಅಡಿಕೆ ಎಲೆ ಬಿಡ್ತಾಯಿಲ್ಲ, ತಿಂತಿದ್ದಾರೆ. ಇದಕ್ಕೂ ವಿಶ್ವಸಂಸ್ಥೆ ಏನು ಇದು ನಮ್ಮ ಡಬ್ಲ್ಯೂ ಎಚ್ ಒ ಏನಿದೆ ಇದನ್ನು ಸುಳ್ಳು ವರದಿ ಕೊಟ್ಟಿದ್ದಾರೆ. ಇದೊಂದು ರಾಜಕೀಯ ಕುತಂತ್ರ ಹೇಳ್ಬೋದು. ಮತ್ತು ಇದು ಭಾರತದ ಕೃಷಿ ಏನು ಅಡಿಕೆ ಇದೆ, ಈಗ ಈ ಭಾರತದ ಕೃಷಿ ಅಡಿಕೆನ ಹಾಳು ಮಾಡಬೇಕು, ಈ ಬೆಳೆನ ರಕ್ಷಣೆ ಮಾಡಬಾರ್ದು ಅಂತ ಹೇಳಿ ಹುನ್ನಾರ ನಡೀತಾ ಇರ್ಬೋದು. ನಮಗೆ ಅನುಮಾನ ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ಹಳ್ಳಿ ಹಳ್ಳಿಗೆ ಬಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತರನ್ನ ಭೇಟಿಯಾಗಿ ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತೋ ಇಲ್ಲ ಅಂತೇಳಿ ಇದು ಸುಳ್ಳೋ ನಿಜಾನೋ ವರದಿ ಮಾಡಲಿ, ಅದೊಂದು ಬಂದು ವರದಿ ತೊಗೊಳ್ಳಿ. ಯಾಕಂದರೆ ಯಾರೋ ಎಲ್ಲೋ ಕೂತ್ಕೊಂಡು ಸುಮ್ಮ ಸುಮ್ಮನೆ ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತಂತ ಹೇಳಿದ್ರೆ ಇದು ಒಪ್ಪಕ್ಕಾಗಲ್ಲ. ಇದನ್ನು ಏನು ಗುಟ್ಕಾದಲ್ಲಿ ಒಂದು ಇನಗ್ರೇಷನ್ ಅಂತೇಳಿ ಯಾವುದೋ ಒಂದು ರಾಸಾಯನಿಕ ವಸ್ತುವನ್ನ ಬೆರಕೆ ಮಾಡ್ತಾರೆ, ಅದರಿಂದ ಕ್ಯಾನ್ಸರ್ ಬರ್ತಿರ್ಬೋದು. ಪುನಃ ಅಡಿಕೆಯಿಂದ ಯಾವುದೇ ಕಾರಣಕ್ಕೆ ಕ್ಯಾನ್ಸರನ್ನು ಬರೋದಿಲ್ಲ. ಇದು ನಮ್ಮ ರೈತರು ನಾವು ತಿಂತಾನೆ ಇದ್ದೀವಿ, ಹಗಲು ಮೂರೊತ್ತು ನಾವು ಅಡಿಕೆ ಎಲ್ಲ ತಿಂತಾನೆ ಇದ್ದೀವಿ. ಇವತ್ತು
ನಮಗೆ ಏನಿಲ್ಲ ರೀ, ನಾವು ಹುಟ್ಟು ಕಾಲದಿಂದ ಎಲೆ ಅಡಿಕೆಲೇ ಹುಟ್ಟಿ ಬಂದಿರೋದು ನಾವು. ಎಲ್ಲದು ಅದು ಅದಿಲ್ಲ ಅಂದರೆ ನಮ್ಮ ಜೀವನ ಆಗಲ್ಲ. ನಾವು ಒಂದು ಲೆಕ್ಕ ನಮ್ಮ ಹೆಂಡ್ತಿ ಬಿಟ್ಟರು ಎಲೆ ಅಡಿಕೆ ನಾವು ಬಿಡೋಲ್ಲ. ಅದು ಬೇಕೇ ರೈತರಿಗೆ ಊಟ ಮಾಡಿದ್ರು ಬೇಕು, ಅದು ಎಲ್ಲಿ ಕೆಲಸ ಮಾಡಿದ್ರು ಜೀವನ ಇರಲೇಬೇಕು ಅದು ನಮಗೆ. ಅಂತೂ ರೈ ಅಡಿಕೆಯಲ್ಲಿ ಕಾಯಿಲೆ ಅದು ಕಾಯಿಲೆ ಅಂತ ಅಲ್ಲ, ಅದೇನಂತ ಅದು ಯಾರು ಒಬ್ಬರು ಅದ್ರಲ್ಲಿ ಬರ್ತೈತೆ ಇದರಲ್ಲಿ ಬರ್ತೈತೆ ಅಂತ ಹೇಳ್ತಾರೆ, ಸುಳ್ಳು. ನಾವು ಹುಟ್ಟು ಕಾಲದಿಂದ ಯಾ ಅರವತ್ತು ವರ್ಷದಿಂದ ತಿಂತಾಯಿದ್ದೀನಿ. ಹಾಂ, ಕ್ಯಾನ್ಸರ್ ಬರೋದು ನೋಡಿ ಎಷ್ಟು ಜೀವನದಲ್ಲಿ ಬರೀ ಅವೇ ಇದ್ದೇವೆ.
ಎಪ್ಪತ್ತೈದು ವರ್ಷ ಅಂದರೆ ನಿಮಗೆ ಎಪ್ಪತ್ತೈದು ವರ್ಷ ಬರೀ ಅದರಲ್ಲೇ ಹುಟ್ಟಿದ್ದೀನಿ ನಾನು. ನಾ ಇದರಲ್ಲೇ ತಿಂದ್ಕೊಂಡು ಇದರಲ್ಲೇ ಮಾಡಿಕೊಂಡು ನೋಡಿ ಜೇಬು ತುಂಬ ಎಲೆ ಅಡಿಕೆ ಇದ್ದಾವೆ ನಮ್ಮದು. ಮನೆ ಅನ್ನ ಇಲ್ಲದೂ ಪರವಾಗಿಲ್ಲ, ಎಲೆ ಅಡಿಕೆ ನಮಗೆ ಬೇಕೇ ಬೇಕು, ಹಸೆ ಕೋಡು ಬೇಕೇ ಬೇಕು, ಒಣ ಕೋಡು ಬೇಕೇ ಬೇಕು ನಮಗೆ. ಹಾಗೆ ನಮ್ಮದು ರೈತರಂದರೆ ಅದರಲ್ಲೇ ಜೀವನ ನಮ್ಮದು. ಎಪ್ಪತ್ತೈದು ವರ್ಷ ನಮಗೆ ಹೆಂಗಿದ್ದೀನಿ, ಒಂದು ಇಂಜೆಕ್ಷನ್ ಮಾಡಿಸಿಲ್ಲ, ಡಾಕ್ಟ್ರ್ ಒಂದು ಮಾತ್ರೆ ಒಂದು ಮಾತ್ರೆ ಕುಡ್ದಿಲ್ಲ ಇವತ್ತರೆಗೂ. ಅದರಲ್ಲಿ ಯಾರು ಹೇಳ್ತಾರೆ ಅದು ಅದರಲ್ಲಿ ಕಾಯಿಲೆ ಬರ್ತೈತೆ, ಇದರಲ್ಲಿ ಕಾಯಿಲೆ ಬರ್ತೈತೆ.
ನಾವು ಈಗ ಹೆಚ್ಚು ಕಮ್ಮಿ ಕ S S L C school ಬಿಟ್ಟು ಒಂದು ಮೂವತ್ತೈದರಿಂದ ನಲ್ವತ್ತು ವರ್ಷ ಆಯಿತು ಈ ಕೃಷಿ ಇಲಾಖೆ ಮಾಡ್ತಾಯಿರೋದು. ನಾವು ಅವತ್ತಿಂದನೂ ಇವತ್ತುವರೆಗೂ ಅಡಿಕೆನೇ ಬೆಳೆಸ್ತಾ ಇದ್ದೀವಿ. ಅಡಿಕೆ ಬೆಳೆಸಿ ಅಲ್ಲಿಂದನೂ ಇವತ್ತುವರೆಗೂ ನಾವು ಅಡಿಕೆನೇ ತಿಂದ್ಕೊಂಡು ಜೀವನ ಮಾಡಿಕೊಂಡು ಅದ್ರ ಜೊತೆಗೆ ತಾಂಬೂಲನ ಸೇವನೆ ಮಾಡ್ಕೊತ ಬರ್ತಾಯಿದ್ದೀವಿ. ಜೋಳ, ಹತ್ತಿ, ರಾಗಿ ಇತ್ಯಾದಿಗಳು ತ ಎಲ್ಲ ಬೆಳೆಸ್ತಾ ಬರ್ತಾಯಿದ್ದೀವಿ. ಆದರೆ ಈಗ ಅಡಿಕೆ ಬೆಳೆಯನ್ನೇ ಈಗ ಗುಟ್ಕಾ ಕ್ಯಾನ್ಸರ್ ಅಂತೇಳಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ರೈತರಿಗೆ ಎಲ್ಲರಿಗೂ ದಾರಿ ತಪ್ಸೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದಾರೆ ಅಂತೇಳಿ ಈ ವಿಶ್ವಸಂಸ್ಥೆ ಎಲ್ಲ ಹೇಳ್ತಾಯಿದೆ. ಹಾಗಾಗಿ ಅದನ್ನೆಲ್ಲ ಸುಳ್ಳು ಅಂತೇಳಿ ನಾವು ಮೇ ತಿಳ್ಕೊಂಡಿದ್ದೀವಿ. ಇವತ್ತವರೆಗೂ ನಮಗೆ ಯಾವ ಕಾರಣಕ್ಕೂ ಯಾವ ಕ್ಯಾನ್ಸರು ಬಂದಿಲ್ಲ, ಏನೂ ಬಂದಿಲ್ಲ. ನಾವು ದಿನಕ್ಕೆ ಮೂರು ದಿನ ಮೂರು ಸರಿ ಅಡಿಕೆ ಎಲೆನ ಸೇವನೆ ಮಾಡ್ತೀವಿ. ಆದರೆ ನಮಗೆ ಇವತ್ತವರೆಗೂ ಕ್ಯಾನ್ಸರ್ ಇಲ್ಲ, ಹಲ್ಲು ನೋವಿಲ್ಲ, ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಿಲ್ಲ. ನಮ್ಮ ಹಿರಿಯರು ಈ ಅವತ್ತು ಸದಾನು ಅಡಿಕೆ ಸೇವನೆ ಮಾಡ್ಕೊಂಬರ್ತಾಯಿದ್ರು, ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಬಂದಿದ್ದೀವಿ. ಇದರಿಂದ ನಮಗೆ ಒಳ್ಳೆಯದಾಗಿದೆ, ಯಾವ ಕಾರಣಕ್ಕೂ ನಮಗೆ ತೊಂದರೆ ಆಗಿಲ್ಲ. ಹಾಗಾಗಿ ನಮ್ಮಲ್ಲಿ ಅಡಿಕೆನ ಒಳ್ಳೆ ಚೆನ್ನಾಗಿ ಬೆಳೀತಾ ಇದ್ದಾರೆ. ಎಲ್ಲ ರೈತರಿಗೂ ಒಳ್ಳೆ ಅನ್ಕೂ ಆದಾಯ ಆಗಿದೆ. ಅದರಿಂದ ಎಲ್ಲ ರೈತರಿಗೂ ತೊಂದರೆ ಆಗಲಿ ಅಂತೇಳಿ ವಿಶ್ವಸಂಸ್ಥೆಗಳೆಲ್ಲ ನಮಗೆ ಭಾರಿ ಸುಳ್ಳು ವರದಿಯನ್ನು ಕೊಡ್ತಾಯಿದ್ದಾರೆ. ಆಮೇಲೆ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಏನಿದೆ, ಆ ಕೃಷಿ ಅಧಿಕಾರಿಗಳೆಲ್ಲ ಬಂದು ತೋಟಗಳಿಗೆಲ್ಲ ಪರಿಶೀಲನೆ ಮಾಡಿ ಇದರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಹಾನಿಕರವಾದ ಗುಟ್ಕಾವನ್ನು ಇಲ್ಲ ಅಂತೇಳಿ ವರದಿ ಕೊಡಬೇಕಂತೇಳಿ ನಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಇದು ಅಡಿಕೆ ಬೆಳೆ ಬೆಳೆಸೋರಿಗೆ, ಅಡಿಕೆ ತಿನ್ನೋರಿಗೆ ಯಾವುದು ಪ್ರಾಬ್ಲಮ್ ಇಲ್ಲ. ಸುಮಾರು ಹೆಚ್ಚು ಕಡಿಮೆ ಅರವತ್ತು ಎಪ್ಪತ್ತು ವರ್ಷದಿಂದ ಅಡಿಕೆ ಬೆಳೆಗಾರ ಬೆಳೀತಾ ಇರೋದು, ಬೆಳೆಯನ್ನು ತಿಂತಾ ಇರೋದು, ಅವ್ರಿಗೆ ಏನು ರೋಗ ಇಲ್ಲ. ಇವರು ಏನು ಗೊತ್ತಾ, ಈ ಗುಟ್ಕಾ ಮಾಡ್ತಾರೆ, ಅದು ಮಾಡ್ತಾರೆ, ಕೆಮಿಕಲ್ ಜಾಸ್ತಿ ಹಾಕ್ತಾರೆ. ಕೆಮಿಕಲ್ ಜಾಸ್ತಿ ಹಾಕಿಕ್ಕಿಂತ ಕ್ಯಾನ್ಸರ್ ಬರ್ತಿದೆ, ಅದು ಬರ್ತಿದೆ, ಇದು ಬರ್ತಿದೆ. ಇದು ಎಲೆ ಅಡಿಕೆ ಹಾಕ್ತಾರಲ್ಲ, ಸುಣ್ಣದಲ್ಲಿ ಸುಣ್ಣ ತಿಂತಾರಲ್ಲ ಎಲೆ ಅಡಿಕೆ ಹಾಕಿ, ಅದರಲ್ಲಿ ವಿಟಮಿನ್ಸ್ ಇರ್ತೈತೆ, ವಿಟಮಿನ್ಸ್ ಇರ್ತೈತಲ್ಲ, ಅದು ಇದು ಶರೀರಕ್ಕೆ ಒಳ್ಳೇದದು, ಯಾವುದಕ್ಕೂ ತೊಂದರೆ ಇಲ್ಲ. ಇದು ಇದನ್ನು ರಾಜಕೀಯ ಕುತಂತ್ರ ಮಾಡ್ತಾಯಿರೋದು ಇದು. ಇದು ಯಾರೂ ಇಲ್ಲ ಮಾಡ್ತಾಯಿರೋದು, ಬೆಳೆಗಾರದು ಇದು ಹಾಳು ಮಾಡ್ಬೇಕಂತೇಳಿ ಮಾಡ್ತಾಯಿರೋದು ಇದು ರಾಜಕಾರಣಿಯರು. ಇದು ಇದು ಯಾರು ಇದು ಇದು ಅಡಿಕೆಯಿಂದ ಏನು ಪ್ರಾಬ್ಲಮ್ ಇಲ್ಲ. ಇದು ಬೆಳೆಗಾರ ಬೆಳೀತಾ ಇರೋದನ್ನು ನಿಲ್ಲಿಸ್ಬೇಕಂತ, ತಡೆಗಟ್ಟಬೇಕಂತ ಹೇಳಿ ರಾಜಕಾರಣಿ ಈ ಥರ ಕುತಂತ್ರ ಮಾಡ್ತಾಯಿರೋದು. ಇನ್ನು ಯಾವ ತೊಂದರೆಯೂ ಇಲ್ಲ. ತಂಬಾಕು ನಿಲ್ಲಿಸಲಿ, ಹೊಗೆ ಸೊಪ್ಪು ಧೂಮಪಾನ ಐತಲ್ರಿ ಸರ್, ಧೂಮಪಾನ ನಿಲ್ಲಿಸಲಿ, ಇವನ್ನೆಲ್ಲ ನಿಲ್ಸೋಕ್ಕಾಗಲ್ಲ. ಅದು ಸರ್ಕಾರ ಬೆನಿಫಿಟ್ ಬರುತ್ತಲ್ಲ, ಬೆನಿಫಿಟ್ ಬರುತ್ತೆ ಬರೋದಕ್ಕೆ ಅದು ನಿಲ್ಲಿಸಲ್ಲ. ಇದು ಎಲೆ ಅಡಿಕೆ ತಿಂದರೆ ಏನು ಕಾಯಿ ಕಾಯಿಲೆ ಐತಾ? ಎಲೆ ಅಡಿಕೆಯಲ್ಲಿ ಏನು ಕಾಯಿಲೆ ಇಲ್ಲ. ಇದು ಗುಟ್ಕಾ, ಇಮಾಲು, ಬೀಡಿ, ಸಿಗರೇಟ್ ಅವೆಲ್ಲ ನಿಲ್ಲಿಸಲಿ. ಆದ್ರೆ ಸರ್ಕಾರ ನಿಲ್ಸೋಕ್ಕಾಗಲ್ಲ. ರಾಜಕಾರಣಿಗೆ ಎಲೆ ಅಡಿಕೆನೇ ನಿಲ್ಲಿಸ್ಬೇಕಂತ, ಅಡಿಕೆನೇ ನಿಲ್ಲಿಸ್ಬೇಕಂತ ಐತಾ? ಇದೆಲ್ಲ ಕುತಂತ್ರ, ಇದು ಇದೆಲ್ಲ ಅಲ್ಲ. ಇದೇನಿದ್ರೆ ಇವೆಲ್ಲ ನಿಲ್ಲಿಸಲಿ, ಮೂರು ಐಟಮ್ ನಿಲ್ಲಿಸ್ಬೇಕು ಅವು. ಹೊಗೆ ಸೊಪ್ಪು, ಜರ್ದ, ಇಮಾಲು ಅವೆಲ್ಲ ನಿಲ್ಲಿಸ್ಬೇಕು. ಆದರೆ ಶೇ ಇದು ಇಷ್ಟು ಕ್ಯಾನ್ಸಲ್ ಬರ್ತಾರೋ ಅದರಿಂದನೇ. ಹೊಗೆ ಸೊಪ್ಪು ಹೋಗ್ಬೇಕು, ಹೊಗೆ ಸೊಪ್ಪು ಅವಾಗ ನಿಲ್ಲಿಸಿದ್ರು, ಅವಾಗ ನಿಲ್ಲಿಸಿ ಗೋಡೆನೆಲ್ಲ ಬ್ಯಾರ್ಲೆಲ್ಲ ಬ್ಯಾನ್ ಮಾಡಿದರು. ಈಜಾಗಿ ಇನ್ನೂ ಓಪನ್ ಮಾಡಿದರು. ಇವ್ರು ಸರ್ಕಾರ ಬೆನಿಫಿಟ್ ಬರಬೇಕಲ್ಲ, ಬೆನಿಫಿಟ್ ಬರ್ತಿತ್ತಲ್ಲ, ಅವು ನಿಲ್ಲಿಸ್ತಾರೆ. ಈ ಅಡಿಕೆಯಲ್ಲಿ ಏನು ಇದು ಬರಲ್ಲ. ಅದಕ್ಕೆ ಇದು ಅಡಿಕೆ ಇದೈತಲ್ಲ ಆರೋಗ್ಯ, ಅದು ಅಡಿಕೆದೈತಲ್ಲ ಆರೋಗ್ಯದದು.
ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತಂತ ಹೇಳಿ ಎಲ್ಲ ಕಡೆ ಹೇಳ್ತಾರೆ, ಅವೆಲ್ಲ ಸುಳ್ಳು. ನಮ್ಮ ಅಜ್ಜಿ ತಾತ ಅವರೆಲ್ಲ ಮುತ್ತಾತನ ಕಾಲದಿಂದ ಅಡಿಕೆ ಅವೆಲ್ಲ ತಿನ್ಕೊಂಡೇ ಬರ್ತಾಯಿದ್ದಾರೆ. ಅವರು ಯಾವ ಯಾವತ್ತೂ ಈವರೆಗೂ ಕ್ಯಾನ್ಸರೇ ಆಗಿಲ್ಲ. ಇವ್ರು ನೂರು ವರ್ಷ ಬಾಳಿಯಾರ ಅವರು, ಆರಾಮಾಗಿದ್ದಾರೆ. ಇವ್ರು ಸುಮ್ಮನೆ ರಾಜಕಾರಣಿಗಳು ಕ ಮಾಡೋ ಕೆಲಸ ಇಲ್ಲದೆ ಅದು ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತಂತ ಸುಳ್ಳು ಹೇಳ್ತಿದ್ದಾರೆ. ಅಡಿಕೆಯಿಂದ ಬಾಯಿ ನಾವು ಅಡಿಕೆ ಎಲೆ ಅಡಿಕೆ ತಿಂದರೆ ಬಾಯಿ ವಾಸನೆ ಬರೋಲ್ಲ, ಅದರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಸುಣ್ಣ ಹಾಕ್ಕೊಂಡು ತಿಂತೀವಿ, ಅದಕ್ಕೆ <clears throat> vitamin ಬರುತ್ತೆ. ಅದು ಅದು ಬಿಟ್ಟು ಇದಕ್ಕೆ ನೀವು ಗುಟ್ಕಾ ಮಾಡಿಕೊಂಡು ಅದಕ್ಕೆ ಕೆಮಿಕಲ್ ಜಾಸ್ತಿ ಆಗಿಬಿಟ್ಟು ನೀವು ಕ್ಯಾನ್ಸರ್ ಮಾಡಿಕೊಂಡ್ರೆ ಅದು ನಾವು ಅಡಿಕೆ ಬೆಳೆಗಾರರು ಏನು ಮಾಡೋಕ್ಕಾಗತ್ತೆ? ನೀವು ಗುಟ್ಕಾದಲ್ಲಿ ನೀವು ಕೆಮಿಕಲ್ ಕಮ್ಮಿ ಹಾಕಬೇಕು, ಅದು ನಿಲ್ಲಿಸಿ. ಇದು ಅಡಿ ಎಲೆ ಅಡಿಕೆ ತಿಂದರೆ ಮದುವೆಗೆ ಏನು ಫಂಕ್ಷನ್ ಇದ್ದರೂ ಎಲೆ ಅಡಿಕೆ ಇರಲೇಬೇಕು. ಎಲೆ ಅಡಿಕೆಯಿಂದ ಯಾವ ಇವತ್ತುವರೆಗೂ ಯಾವುದೇ ಒಂಥರ ಒಂದು ಥರ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಚೆನ್ನಾಗೇ ಇದ್ದಾರೆ. ನಾವು ತಿಂತೀವಿ ಈಗಲೂ, ನಾವು ಈ ಏಜಲ್ಲೂ ತಿಂತೀವಿ ಅಡಿಕೆ, ಎಲೆ ಅಡಿಕೆ ಹರ ಚೆನ್ನಾಗಿದ್ದೀವಲ್ಲ ನಾವು. ಅವರು ಗುಟ್ಕಾದಲ್ಲಿ ಅದು ಯಾವ್ದ್ಯಾವುದೋ ಪೌಡ್ರು ಕೆಮಿಕಲೆಲ್ಲ ಹಾಕ್ತಾರೆ, ಗ್ಲಾಸಿನ ಪೌಡ್ರೆಲ್ಲ ಹಾಕ್ತಾರಂತೆ, ಅದಕ್ಕೆ ಅದು ಕ್ಯಾನ್ಸರ್ ಜಾಸ್ತಿ ಆಗುತ್ತೆ. ಇದು ಅಡಿ ಎಲೆ ಅಡಿಕೆಯಿಂದ ಏನು ಪ್ರಾಬ್ಲಮ್ ಇದೆ? ಅಡಿಕೆಯಿಂದ ಯಾವ್ದು ಯಾವುದೇ ಪ್ರಾಬ್ಲಮ್ ಇಲ್ಲ. ಹೌದು, ಅದು ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ಬ ಇದು ಏನು ಈ ಪೈಂಟಿಂಗ್ ಹೋಗುತ್ತೆ, ಯಾವುದಾದಕ್ಕಿದು ಆಯುರ್ವೇದಿಕ್ ಇದಕ್ಕೆ ಹೋಗುತ್ತೆ ಅದು ಅಡಿಕೆದಿದು. ಅದು ಇವರು ಸುಮ್ಮನೆ ಹೇಳಿ ಅಡಿಕೆ ಬೆಳೆಗಾರರಿಗೆ ಸುಮ್ಮನೆ ಹಾಳು ಮಾಡ್ತಾಯಿದ್ದಾರೆ ಇವರು. ಇದೆಲ್ಲ ಸುಳ್ಳು. ಅಡಿಕೆ ಒಳ್ಳೆಯದು, ಅಡಿಕೆ ಇರಬೇಕು. ರೈತರು ರೈತರಿಗೂ ಎಲೆ ಅಡಿಕೆ ಚೆನ್ನಾಗಿರುತ್ತೆ, ತಿಂತಾರೆ, ಆರೋಗ್ಯಕ್ಕೆ ಒಳ್ಳೆಯದು.
ನಾವು ಈ ಅಡಿಕೆ ಬೆಳೆಗಾರರಲ್ಲಿ ನಾವು ಒಬ್ಬರು ರೈತರು. ಸುಮಾರು ವರ್ಷದಿಂದ ನಾವು ಅಡಿಕೆ ತಿಂತಾ ಇದ್ದೀವಿ. ತಿಂದಿದ್ದಂಥ ನಮ್ಮ ತಂದೆ ತಾಯಿಗಳಿರ್ಬೋದು, ಹಿಂದಿನ ಪೂರ್ವಿಕರು ಸಹ ತಿಂತಾ ಬಂದಿದ್ದಾರೆ. ಅಡಿಕೆಗೆ ನೂರು ವರ್ಷ ನೂರಾರು ವರ್ಷಗಳ ಈ ನೂರಾರು ವರ್ಷಗಳಿಂದ ಇತಿಹಾಸ ಇರೋವಂಥ ಬೆಳೆ ಇದು. ಇದು ಇವತ್ತಿನ ದಿನಗಳಲ್ಲಿ ಬೆಳೆದಂಥ ಅಡಿಕೆ ಅಲ್ಲ ಇದು. ಹಾಗಾಗಿ ಎಲ್ಲ ಸಭೆ ಸಮಾರಂಭ, ಮದುವೆ, ಮುಂಜಿ ಮತ್ತು ದೇವಸ್ಥಾನ, ಕೆಲವೊಂದು ಹಬ್ಬ ಹರಿದಿನಗಳಲ್ಲಿ ಈ ಅಡಿಕೆ ಎಲೆ ಮದುವೆ ಸಮಾರಂಭಗಳ ಅಡಿಕೆ ಎಲೆಯನ್ನು ಉಪಯೋಗಿಸ್ತಾರೆ, ಪೂಜಿಸ್ತಾ ಬಂದಿದ್ದಾರೆ, ಹಾಗೆ ತಿಂತಾ ಬಂದಿದ್ದಾರೆ. ಯಾರಿಗೂ ಕ್ಯಾನ್ಸರ್ ಅಂತ ಅಂತ ಯಾ ಯಾ ಇದರಲ್ಲೂ ಆಸ್ಪತ್ರೆ ಡಾಕ್ಟ್ರುಗಳು ಸಹ ಅಡಿಕೆ ತಿಂದು ಬಂದಿದೆ ಅಂತ ಹೇಳ್ತಿಲ್ಲ, ಕಂಡೀಷನ್ ಹೇಳ್ತಿಲ್ಲ. ಏನು ತಿಂತಾ ಇದ್ದೀರಾ ಅಂತ ಹೇಳ್ತಾ ಅಂದರೆ ನಾವು ಅಡಿಕೆಯಲ್ಲಿ ತಿಂತಾ ಇದ್ದೀವಿ, ತಂಬಾಕು ಬೀಡಿ ಸೇದ್ತೀವಿ, ಡ್ರಿಂಕ್ಸ್ ಮಾಡ್ತೀವಿ, ಆ ಉದ್ದೇಶ ಈ ಉದ್ದೇಶ ಅಂತೇಳಿ ಯಾವುದ್ಯಾವುದೋ ಕಾರಣಗಳಿಂದ ಸುಮ್ಮನೆ ಅಡಿಕೆ ಮೇಲೆ ಇದು ಮಾಡ್ತಾಯಿದ್ದಾರೆ. ಅಡಿಕೆನೇ ತಿಂದು ಬಂದಿದೆ ಅಂತೇಳಿ ಯಾವ ಆಸ್ಪತ್ರೆ ಯಾವ ಡಾಕ್ಟ್ರುಗಳು ಸಹ ಹಂಡ್ರೆಡ್ ಪರ್ಸೆಂಟ್ ಯಾರೂ ಹೇಳಿಲ್ಲ. ಇಲ್ಲಿ ಸುಮ್ಮನೆ ಹೂವು ಪೂಗಳು ಅಡಿಕೆ ಬೆಳೆಗಾರರಿಗೆ ಒಂದು ತೊಂದರೆ ಕೊಡಲಿಕ್ಕೋಸ್ಕರ, ಇಲ್ಲ ಈ ಮಾರ್ಕೆಟ್ ಏನು ದಲ್ಲಾಳಿಗಳಿರ್ಬೋದು, ಅಡಿಕೆ ವರ್ತಕರಿರ್ಬೋದು, ಕಂಪ್ನಿಗಳಿರ್ಬೋದು, ಗುಟ್ಕಾ ಕಂಪ್ನಿಗಳಿರ್ಬೋದು, ರೇಟನ್ನು ಕಡಿಮೆ ಮಾಡಿ ರೈತರಿಂದ ಮೋಸ ಮಾಡಿ ತಗೊಂಡು ಅವ್ರ ಅಭಿವೃದ್ಧಿಗೋಸ್ಕರ ಅಡಿಕೆ ತಿಂದರೆ ಕ್ಯಾನ್ಸರ್ ಬರುತ್ತೆ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಡೋದು, ಮೀಡಿಯಾದಲ್ಲಿ ಇದು ಮಾಡೋದು ಅದು ಮಾಡೋದು, ಎಲ್ಲ ಕೆಲವು ಸೈಂಟಿಸ್ಟ್ಗಳು ವಿಜ್ಞಾನಿಗಳು ಹಿಂದಿಂದನೂ ಕಂಡಿಡ್ಕೊಂಬಂದಿದ್ದಾರೆ. ಅಡಿಕೆ ತಿಂದಿಂದನೇ ಕ್ಯಾನ್ಸರ್ ಬರ್ತಾ ಇದೆ ಅಂತ ಇಲ್ಲ, ಅದನ್ನು ಕ್ಯಾನ್ಸರ್ ಬಂದಿಲ್ಲ ಅಂತ ಅವರು ಸಹ ರಿಪೋರ್ಟ್ ಮಾಡಿದ್ದಾರೆ. ಕೆಲವು ಅದರಲ್ಲಿ ಮಿಶ್ರಣ ಮಾಡಿ ಏನು ಮತ್ತು ಬರೋ ಅಂಥ ಒಂದು ಇದಕ್ಕೆ ರುಚಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ಕೆಮಿಕಲ್ಸನ್ನು ಮಿಕ್ಸ್ ಮಾಡಿ ಬಣ್ಣ ಮಿಕ್ಸ್ ಮಾಡಿ ಆ ಬಣ್ಣದಿಂದ ಕೆಲವು ಒಂದೊಂದು ಕಾಯಿಲೆಗಳು ಹರಡ್ಕೊಂಡು ಕ್ಯಾನ್ಸರಿಗೆ ಇದಾಗಿರ್ಬೋದು, ಕಾರಣ ಆಗಿರ್ಬೋದು ವಿನಃ ಅಡಿಕೆ ತಿಂದು ಯಾರೂ ಸತ್ತಿಲ್ಲ, ಅಡಿಕೆ ತಿಂದು ಕ್ಯಾನ್ಸರ್ ಬಂದಿದೆ ಅಂತ ಎಲ್ಲೂ ನಾವು ಇದುವರೆಗೂ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲಾಗಲಿ ಹಿರಿಯರು ಭಾಳ ಕೂಲಿ ಮಾಡ್ಕೊಂಬಂದಂಥ ಜನಗಳು ಬೆಳಗ್ಗೆ ತಿಂದರೆ ಸಾಯಂಕಾಲ ತನಕ ಬಾಯಲ್ಲಿ ಹಿಡ್ಕೊಂಡು ಕೆಲಸ ಮಾಡೋ ಅಂಥ ರೈತರುಗಳು, ಲೇಬರ್ಗಳು ಎಲ್ಲ ತಿನ್ಕೊಂಡು ಬರ್ತಾನೆ ಇದ್ದಾರೆ. ಅವ್ರು ಅಡಿಕೆ ನೂರು ವರ್ಷ ತನಕ ಬದುಕಿದ್ದಾರೆ ಕೆಲವು ತಿಂದು, ಅವ್ರಿಗೆ ಮತ್ತೆ ಯಾಕೆ ಕ್ಯಾನ್ಸರ್ ಬಂದಿಲ್ಲ? ಈಗಿನ ಮಕ್ಕಳಿಗೆ ಈಗಿನ ಪ್ರ ಈಗಿನ ಈಗಿನ ಕಾಲದಲ್ಲಿ ಮೆಡಿಷನ್ ತಿಂದು ಅದು ತಿಂದು ಮಾತ್ರೆ ತಿಂದು ಏನೇನೋ ಬರ್ತಾ ಇದೆ. ಆದರೆ ಅಡಿಕೆ ತಿಂದು ಅಂತೇನು ಎಲ್ಲೂ ನಮ್ಮ ಡಾಕ್ಟ್ರುಗಳು ಸೈಂಟಿಫಿಕ್ ಹಂಡ್ರೆಡ್ ಪರ್ಸೆಂಟ್ ತೋರಿಸಿ ಹಂಗೆ ನೋಡೋಣ ಹೇಳಿ ಎಲ್ಲಾರ ನೂರಕ್ಕೆ ನೂರು ಪರ್ಸೆಂಟ್ ಡಾಕ್ಟ್ರುಗಳು ಹಂಗೆ ಸರ್ಟಿಫಿಕೇಟ್ ಕೊಟ್ಬಿಡ್ಲಿ, ಅಡಿಕೆ ತಿಂದು ನಿನ್ನ ಕ್ಯಾನ್ಸರ್ ಬಂದಿದೆ ಅಂತೇಳಿ. ಆಗಲ್ಲ, ಅವ್ರು ಆ ರೀತಿ ಹೇಳ್ತಿಲ್ಲ ಡಾಕ್ಟ್ರುಗಳು. ಬಂದಿರಬಹುದು ಊಹೆ ಅಷ್ಟೇ, ಒಂದು ನಂಬಿಕೆ ಏನೋ ಒಂದು ಅದು ಇದು ಅಂತೇಳಿ. ನನ್ನ ಈ ಒಂದು ನಲ್ವ ಐವತ್ನಾಲ್ಕು ವರ್ಷದಲ್ಲಿ ನಾನು ಒಂದು ಇಪ್ಪತ್ತು ವರ್ಷದ ಅಡಿಕೆ ತಿಂತಾ ಇದ್ದೀನಿ, ಇಲ್ಲ ಅಂತಲ್ಲ, ಆದರೂ ಆರೋಗ್ಯವಾಗಿದ್ದೀನಿ. ಅಡಿಕೆ ತಿಂದೆ ನನಗೆ ಬೇರೆ ಕಾಯಿಲೆ ಬಂದಿಲ್ಲ. ಬೇರೆ ಕಾಯಿಲೆ ಯಾವುದಾದ್ರು ಬರ್ಬೋದು, ಮೆಡಿಷನ್ನಿಂದ ಇರ್ಬೋದು, ಡ್ರಿಂಕ್ಸಿಂದ ಇರ್ಬೋದು, ಮ ಸ್ಮೋಕಿಂದ ಇರ್ಬೋದು, ಇನ್ನೊಂದು ಇರ್ಬೋದು. ಅಡಿಕೆ ಎಲೆ ನಾನು ಇವ ಇವಾಗಲೂ ತಿಂತಾ ಇದ್ದೀನಿ, ಏನೂ ಆಗಿಲ್ಲ ನನಗೆ.
ಅಡಿಕೆ ಅಡಿಕೆಯಿಂದ ಆರೋಗ್ಯ ಹಾಳಾಗತ್ತೆ, ಅಡಿಕೆ ಮನುಷ್ಯನಿಗೆ ಹಾನಿಕರ, ಅಡಿಕೆ ಕ್ಯಾನ್ಸರ್ಕರ ಅಂತ ಏನು ಹೇಳ್ತಾರಲ್ಲ, ಇದು ಶುದ್ಧ ಸುಳ್ಳು. ಯಾಕೆ ಶುದ್ಧ ಸುಳ್ಳು ಅಂದರೆ, ನಮ್ಮ ಹಿರಿಯರು ಮುತ್ತಜ್ಜರು ಸುಮಾರು ನೂರಾರು ಕಾಲದಿಂದ ಊಟ ಆದಮೇಲೆ ನಾವು ಸಹಜವಾಗಿ ಗಂಡ ಹೆಂಡತಿ ರಾತ್ರಿ ಅಡಿಕೆ ವೀಳ್ಯದೆಲೆ ಅಡಿಕೆ, ಮೈಸೂರು ಎಲೆ ಮಲೆನಾಡು ಅಡಿಕೆ, ಅದಕ್ಕೆ ಬೆರೆಸಿದರೆ ಸುಣ್ಣ ಅಂತ ಹೇಳ್ತಾರಲ್ಲ, ಭಾರಿ ಚಂದವಾಗಿ ಹೇಳಿದ್ದಾರೆ. ನೂರಾರು ವರ್ಷದಿಂದ ತಿಂದರೂ ಯಾರಿಗೂ ಇವತ್ತವರೆಗೂ ಒಂದು ಸಣ್ಣ ಹಾನಿ ಅನ್ನೋದಾಗಿಲ್ಲ. ಎಲ್ಲ ಅಂತಾರೆ ಹಲ್ಲು ಭಾರಿ ಚೆನ್ನಾಗಿರುತ್ತೆ, ಅದ್ರಲ್ಲಿ ಸುಣ್ಣ ಬೆರೆಸಿ ತಿಂದರೆ ಆರೋಗ್ಯಕರ ಅಂತ ಹೇಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಕೆಲವೊಂದು ಅಂಗ ಸಂಸ್ಥೆಗಳು, ಬೇಡದಿರೋ ಸಂಸ್ಥೆಗಳವು ರೈತರಿಗೆ ಹಾಳು ಮಾಡಿ ಅವ್ರ ಉದ್ಧಾರಕ್ಕೂ ಏನಾದರೂ ಒಂದು ಮಾಡಬೇಕು ಅಂತೇಳಿ ಈ ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತೆ, ಅಡಿಕೆ ಆರೋಗ್ಯಕ್ಕೆ ಹಾನಿಕರ, ಇದು ಕ್ಯಾನ್ಸರ್. ಏನಾಗ್ತಿದೆ ಇದು, ನಾವು ಅಡಿಕೆ ಬೆಳೆದು ಮಾರ್ತೀವಿ, ಆದರೆ ಮಧ್ಯ ಮಾರಾಟಗಾರರು ದಳ್ಳ ದಲ್ಲಾಳಿಗಳು ಏನು ಮಾಡ್ತಾರೆ, ಬೇರೆ ಕಡೆಯಿಂದ ಅಡಿಕೆ ತರಿಸಿ ಅದಕ್ಕೆ ಮಿಶ್ರಣ ಮಾಡ್ತಾರೆ. ಅದು second so third so fourth ಕ್ವಾಲಿಟಿನೋ ಅದು ಗುರ್ತಿಲ್ಲ. ಅದನ್ನು ಮಾಡಿ ನಮ್ಮ ದೇಶದ ಅಡಿಕೆ, ನಮ್ಮ ರಾಜ್ಯದ ಅಡಿಕೆನ ಹಾಳು ಮಾಡಬೇಕು ಅಂತೇಳಿ ಕೆಲವೊಂದು ಗುಟ್ಕಗಳಿಗೆ ಕೊಡುವಂಥ ಅಡಿಕೆಗಳಲ್ಲಿ ವಿಷಕರ ಹಾನಿಕರವಾದಂಥ ಕೆಮಿಕಲನ್ನು ಹಾಕಿ ಮನುಷ್ಯನ ಬಾಡಿ ಹಾಳಾಗೋ ಥರ ಮಾಡ್ತಿದ್ದಾರೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಇವರಿಗೆ ಅಷ್ಟು ಆ ಅಂಗಸಂಸ್ಥೆಗಳಿಗೆ ನಮ್ಮ ಬಗ್ಗೆ ಅಷ್ಟು ಕಾಳಜಿ ಇದ್ದರೆ, ನಮ್ಮ ಮನುಷ್ಯರ ಬಗ್ಗೆ, ಮಾನವರ ಬಗ್ಗೆ ಅಷ್ಟು ಕಾಳಜಿ ಇದ್ದರೆ, ಇದೇನು ದಳ್ಳಾಳಿಗಳಿರಲಿ, ಕೆಮಿಕಲಿಗೆ ಹೋಗುತ್ತಲ್ಲ ಅಡಿಕೆ, ಅಡಿಕೆ ಗುಟ್ಕಾ ಕೆಮಿಕಲ್ ಏನು ಮಿಶ್ರಣ ಮಾಡಿ ಬಣ್ಣ ಹಾಕಿ ಜನರಿಗೆ ಸುಮ್ಮನೆ ಅದೆಂಥದೋ ಗಾಜು ಪುಡಿ ಮಾಡಿ ಇದೆಂಥ ವಿಮಲ್ಲು ಅವು ಇವು ಮಾಡ್ತಾರಲ್ಲ, ಅದನ್ನು ನಿಲ್ಲಿಸ್ಬೇಕು. ಆದರೆ ಅಡಿಕೆಯಿಂದ ಯಾರಿಗೂ ಹಳೆ ರೈತರ ಅಭಿವೃದ್ಧಿನ ಕುಂಠಿತಗೊಳಿಸೋಕ್ಕೆ ಇವರು ಕೆಲವೊಂದು ಜಮೀನನ್ನು ಈ ಲೇಔಟ್ಗಳು ಅಂಥ ಫ್ಯಾಕ್ಟ್ರಿಗಳು ಅವು ಇವು ಮಾಡೋ ಉದ್ದೇಶಕ್ಕೆ ಅಡಿಕೆ ಹಾನಿಕರ, ಇದರಿಂದ ರೈತರ ಹಾಳಾಗ್ರಿ ಅಂತ ಹೇಳ್ತಾರೆ ಹೊರತು ರೈತರು ಉದ್ಧಾರ ಮಾಡ್ತಿಲ್ಲ. ಅಂಥದ್ದು ಬ್ಯಾನ್ ಮಾಡಬೇಕು ಅನ್ನೋದಿದ್ರೆ ಇದು ಗಾಂಜಾ ಬ್ಯಾನ್ ಮಾಡಲಿ, ಆಮೇಲೆ ಇದೆಂಥ ಡ್ರಗ್ಸ್ ಬ್ಯಾನ್ ಮಾಡಲಿ, ತಂಬಾಕು ಸಿಗರೇಟ್ ಸೇದಿದಾಗ ಸ್ಮೋಕ್ ಮಾಡಿದಾಗ ಆರೋಗ್ಯಕ್ಕೆ ಹಾನಿಕರ ಆಗ್ತಿಲ್ವಾ, ಆಮೇಲೆ ಮದ್ಯ ಮಾರಾಟ ಮಾಡ್ತಾರಲ್ಲ, ಇಂಥದ್ದೆಲ್ಲ ನಿಲ್ಲಿಸಲಿ. ರೈತರಿಗೆ ಉಪಕಾರ ಆಗುವಂಥದ್ದು ನೇರ ಮಾರುಕಟ್ಟೆ ತರಲಿ ಅಡಿಕೆದು, ರೈತರಿಗೆ ಇನ್ನೂ ಒಳ್ಳೇದಾಗತ್ತೆ. ಇದು ಬಿಟ್ಟರೆ ಸುಮ್ಮನೆ ರೈತರಿಗೆ ಹಾಳು ಮಾಡೋಕ್ಕಂಥ ಅಂಗಸಂಸ್ಥೆಗಳು ಬಂದು ಎಲ್ಲ ಮೋಸ ಮಾಡೋ ಉದ್ದೇಶದಿಂದ ವಿಷಕರ ವಿಷಕರ ಅಂತ ಹೇಳ್ತಿದ್ದಾರೆ. ಎಷ್ಟೋ ಸಂಶೋಧನೆಗಳು ನಡೆದಿವೆ ಅಡಿಕೆ ಮೇಲೆ, ಎಷ್ಟೋ ವರ್ಷಗಳಿಂದ ಸಂಶೋಧನೆ ನಡೀತಿದೆ, ಇವತ್ತವರೆಗೂ ಅಡಿಕೆ ಆರೋಗ್ಯಕ್ಕೆ ಹಾನಿಕರ ಅಂತ ಎಲ್ಲೂ ಬಂದಿಲ್ಲ, ಯಾವುದು ಕ್ಯಾನ್ಸರ್ಕರ ಅಲ್ಲ. ದಯವಿಟ್ಟು ರೈತರನ್ನ ಹಾಳು ಮಾಡಬೇಡಿ. ದಯಮಾಡಿ ಸರ್ಕಾರದವರು ಇದನ್ನು ಗಮನಕ್ಕೆ ತಗೊಂಡು ರೈತರು ಉದ್ಧಾರ ಮಾಡಬೇಕು. ಅಡಿಕೆಯಿಂದ ಯಾರಿಗೂ ನಷ್ಟ ಇಲ್ಲ. ಅಡಿಕೆಯಿಂದ ಏನಿದ್ರು ಈ ದಳ್ಳಾಳಿಗಳು ನಮ್ಮ ಅಡಿಕೆ ಹೆಸರು ಹಾಳು ಮಾಡ್ತಿದ್ದಾರೆ. ಆಮೇಲೆ ಕೆಮಿಕಲ್ಲಿಗೆ ಕೆಮಿಕಲ್ ಮಿಶ್ರಣ ಮಾಡಿ ಕೆಲವೊಂದು ಗುಟ್ಕಾ ಅಂತ ಇಂಥ ಮಾಡ್ತಾರೆ, ಅದನ್ನು ಬ್ಯಾನ್ ಮಾಡಬೇಕು ಹೊರತು ಅಡಿಕೆಯಿಂದ ರೈತರಿಗೆ ಒಳ್ಳೆಯದಾಗಿದೆ. ದಯಮಾಡಿ ಇದನ್ನು ಸರ್ಕಾರ ಮನದಟ್ಟು ಮಾಡಿ ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ.